ಭಾಳಷ್ಟು ಒಂದು ನೋವಿನ ಘಟನೆ ನಡೀತು ಇವತ್ತು. ಅದು ಇಡೀ ಕರ್ನಾಟಕದ ಜನತೆಗೂ ಗೊತ್ತಿದೆ. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಡಾಕ್ಟರೇಟ್ ಪದವಿ ಪಡೆದಂಥ ನಮ್ಮ ವಿಷ್ಣುವರ್ಧನ್ ಸಾಹೇಬರು ಅವರ ಸಮಾಧಿಯನ್ನು ತೆರವುಗೊಳಿಸಿದರು. ಅದು ಯಾವುದೋ ಕುಟುಂಬದ ಕಲಹ ಇರ್ಬೋದು, ಇನ್ನೊಂದು ಸರ್ಕಾರದ್ದು, ಅದು ಎರಡು ಕ ಥರ ಒಂಥರ ಚರ್ಚೆ ನಡೀತಾ ಇದೆ. ಬಟ್ ನಾನು ಹೇಳೋದೇನಂತಂದರೆ, ಒಳ್ಳೆತನಕ್ಕೆ ಸಮಾಜದಲ್ಲಿ ಬೆಲೆನೇ ಇಲ್ವ ಅಂತ. ಯಾಕೆ ಅಂತಂದರೆ, ಅವರು ಪಾಪ ಬದುಕಿದ್ದಾಗಲೂ ಅವರಿಗೊಂದು ಯಾರು ಈ ಸಮಾಜ ನೆಮ್ಮದಿಯಾಗಿರ್ಲಿಕ್ಕೆ ಬಿಡಲಿಲ್ಲ. ಏನದು ಗಂಧದ ಗುಡಿ ಸಿನಿಮಾದಲ್ಲಿ ಅದು ಯಾವುದೋ ಒಂದು Shooting ಸೀನಲ್ಲಿ ಆ ಗನ್ ಏನೋ ಗನ್ನಲ್ಲಿ ಬುಲೆಟ್ ಇತ್ತಂತೆ, ರಾಜ್ಕುಮಾರ್ನ ಸಾಯಿಸ ಸಾಯಿಸ್ಲಿಕ್ಕೆ ನೋಡಿದ್ರು ಅಂತೇಳಿ ಪಾಪ ಅದು ಅವ್ರನ್ನ ತುಂಬ ಹಿಂಸೆ ಮಾಡಿದ್ರು ಈ ಸಮಾಜ. ಎಷ್ಟು ಹಿಂಸೆ ಮಾಡಿದ್ರು ಅಂತಂದ್ರೆ ನಿಮಗೆ ಗೊತ್ತಿದೆ. ವಿಷ್ಣುವರ್ಧನ್ ಅವರು ಭಾರತಿಯವ್ರನ್ನ ಮದುವೆ ಆಗ್ಬೇಕಾದ್ರೆ ಆ ಕಲ್ಯಾಣ ಮಂಟಪದಿಂದ ಹೊರಗಡೆ ಬರಬೇಕಾದ್ರೆ ಕಪಾಲಕ್ಕೆ ಹೊಡೆದಿದ್ದಾರೆ ನಮ್ಮ ವಿಷ್ಣುವರ್ಧನ್ ಸಾಹೇಬರಿಗೆ. ಅದಾದಮೇಲೆ ಮೈಸೂರಲ್ಲಿ ಹೆರಾಲ್ಡ್ ಕಾರಲ್ಲಿ ಹೋಗ್ಬೇಕಾದ್ರೆ ಅಲ್ಲೂ ಅಷ್ಟೇ ಕಾರ್ ಗ್ಲಾಸ್ ಎಲ್ಲ ಪುಡಿ ಮಾಡಿದ್ದಾರೆ ಕಲ್ಲು ಹೊಡೆದು ಅಲ್ವಾ. ತುಂಬ ಹಿಂಸೆ ಮಾಡಿದ್ದಾರೆ ಅಂದರೆ ಎಲ್ಲೂ ಅವರು ವಿಷ್ಣುವರ್ಧನ್ ಅವರು ಎಲ್ಲೋದ್ರೂ ಅವ್ರಿಗೆ ಏಟುಗಳು. ಲಾಸ್ಟಿಗೆ ಅವ್ರು ಏನು ಮಾಡ್ತಾರೆ, ಬೇಡ ನನಗೆ ಈ ಸಿನಿಮಾ ಫೀಲ್ಡ ಬೇಡ, ನಾನು ಮೈಸೂರಿಗೆ ಇಲ್ಲ ಮಡ್ರಾಸಿಗೆ ಹೋಗಿ ಸೆಟ್ಲ್ ಆಗೋಣ, ಬಿಸ್ನೆಸ್ ಮಾಡೋಣ ಅಂತೇಳಿ. ಕೊನೆಗೆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಆಶೀರ್ವಾದ ಮಾರ್ಗದರ್ಶನದಿಂದ ಅವ್ರು ಏನು ಮಾಡ್ತಾರೆ, ಮತ್ತೆ ಸಿನಿಮಾ ಫೀಲ್ಡಲ್ಲಿ ಮುಂದುವರಿಯುತ್ತಾರೆ. ಅವತ್ತು ಒಂದು ನಿಮಿಷ ಗಂಧದ ಗುಡಿ ಸಿನಿಮಾದಲ್ಲಿ ಏನಾಗುತ್ತೆ, ಅಲ್ಲಿ ಮೇಲ್ಗಡೆ ಅದು ನೀವು ನಾನು ನೆನಪಿರ್ಬೋದು ನಿಮಗೆ, ಗಂಧದ ಗುಡಿ ಫೈನಲ್ಲು ಇದು ಸ್ಟೇಜ್ ಇದೆ, ಏನು ಕೊನೆ ಒಂದು ಒಂದು ಹಂತ ಇದೆ ಅಲ್ವಾ. ಆ ವಿಷ್ಣುವರ್ಧನ್ ಅವರು ಒಂದು ಚಿರತೆ ಥರ ಶರ್ಟ್ ಹಾಕೊಂಡ್ ಬರ್ತಾರೆ. ಆ ಲಕ್ಷ್ಮೀ ದೇವಿ ಅವ್ರನ್ನ ಒಂದು ಡ್ರಮ್ ಮೇಲೆ ನೇಣು ಹಾಕಿರ್ತಾರೆ ಸುಮ್ಮನೆ ಎದುರಿಸ್ಲಿಕ್ಕೆ. ಕೆಳಗಡೆ ರಾಜ್ಕುಮಾರ್ ಅವರು, ಬೇಡ ಕುಮಾರ್ ನಾನು ಹೇಳಕ್ ಕೇಳು, ಏನು ಸಾರಿ ಬೇಡ ಆನಂದ್ ನಾನು ಹೇಳಕ್ ಕೇಳು, ಅಭಯಾರಣ್ಯನ ನಾಶ ಮಾ ನಾಶ ಮಾಡಬೇಡ ಹೀಗೆ ಹೀಗೆ ಅಂತ ಏನೋ ಮಾತಾಡ್ತಿರ್ತಾರೆ. ಇವರು ಏನೋ ಪೆಟ್ರೋಲ್ ಡ್ರಮ್ಗಳಿಗೆಲ್ಲ ಶೂಟ್ ಮಾಡ್ತಾರೆ. ಆ ಸೀನ್ ಆಗ್ಬೇಕಾದ್ರೆ ಅದಾಯಿತು. ಲಾಸ್ಟಿಗೆ ಏನಾಗುತ್ತೆ, ಬಾಲಕೃಷ್ಣ ಅವರು ಬರ್ತಾರೆ. ಬಾಲಕೃಷ್ಣ ಅವ್ರು ಬಂದಾಗ ಏನಾಗುತ್ತೆ, ಅಲ್ಲಿ ಏನ್ರಿ ರಂಜರ್ ಸಾಹೇಬ್ರೆ ನಿಮ್ಮ ತಮ್ಮನ್ನೇ ಕಳ್ಳಂಗ ಬಳಸ್ದೆ ಹಾಗೆ ಹೀಗೆ, ಏನಮ್ಮ ಲಕ್ಷ್ಮೀದೇವಿ ಅಂತೇಳಿ ಏನೋ ಮಾತಾಡ್ತಾರೆ. ನಿನ್ನ ಗಂಡ ನ್ಯಾಯ ನೀತಿ ಧರ್ಮ ಅಂತೇಳಿ ನನ್ನನ್ನು ಜೈಲಿಗೆ ಕಳಿಸ್ದ, ನಿನ್ನ ಮಗನ ಕಳ್ಳನಾಗಿ ಬಳಸ್ದೆ ಅನ್ಬೇಕಾದ್ರೆ ವಿಷ್ಣುವರ್ಧನ್ ಅವರು ಶೂಟ್ ಮಾಡ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಒಂದು ಸೀನ್ ಆದ್ಮೇಲೆ ವಿಷ್ಣುವರ್ಧನ್ ಅವರು ಆ ಬೆಟ್ಟದ ಮೇಲೆ ಇರಲೇ ಇಲ್ಲ. ಅವ್ರ ಪಾಪ ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಆ ಗನ್ ಸೌಂಡ್ ಬಂತಲ್ಲ ಅಷ್ಟೊತ್ತಿಗೆ ಪಾಪ ಇದೇ ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ಗೆ ಏನಾಯ್ತಪ್ಪ, ಏನೋ ಪ್ರಾಬ್ಲಮ್ ಆಯ್ತಲ್ಲ ಅಂತೇಳಿ. ಅಲ್ಲಿ ಎಂ ಪಿ ಶಂಕರ್ ಕೂಡ ಇರ್ತಾರೆ. ಎಂ ಪಿ ಶಂಕರ್ ತಂದು ಕೊಡೋದು ಅದು ಗನ್ನು, ಯಾರಿಗೂ ಗೊತ್ತಿಲ್ಲ ಇನ್ನು. ಎಂ ಪಿ ಶಂಕರ್ ಅವರು ತಂದು ಕೊಟ್ಟಿರೋ ಗನ್ ಅದು ಬುಲೆಟ್ ಹೆಂಗ್ ಬಂತು ಅಂತ ಇವತ್ತಿಗೂ ಗೊತ್ತಿಲ್ಲ. ಬಹುಶಃ ಏನೋ ಒಂದು ಕಾಂಟ್ರವರ್ಸಿನ ಏನೋ ಅಂತ ಆ ಸಿನಿಮಾ ಓಡ್ಲಿಕ್ಕಿರ್ಬೋದು ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಆ ಟೈಮಲ್ಲಿ ರಾಜ್ಕುಮಾರ್ಗೆ ಕಾಂಪಿಟೇಷನ್ ಕೊಟ್ಟವರು ವಿಷ್ಣುವರ್ಧನ್ ಅವರು. ಆ ಟೈಮಲ್ಲಿ ಇವರು ಒಂದು ಕೆಲಸ ಮಾಡ್ಬೋದಿತ್ತು, ಇಬ್ಬರು ಒಂದು ಪ್ರೆಸ್ ಮುಂದೆನೋ ಯಾವುದೋ ಟಿ ವಿ ಮುಂದೆನೋ ಒಂದು ಡಿಬೇಟ್ ಮುಂದೆನೋ ಎಲ್ಲ ಬಂದು ಏನೋ ಹಿಂಗೆ ಹಂಗಲ್ಲ ಹಿಂಗಲ್ಲ ಅಂತ ಹೇಳ್ಬೋದಿತ್ತು. ಹಿಂಗಾಯಿತು. ಬಟ್ ಅವರು ತುಂಬ ಒಳ್ಳೆ ಮನುಷ್ಯ, ನಾನು ಅವರ ದೊಡ್ಡ ಫ್ಯಾನು, ಓಪನ್ ಆಗಿ ಹೇಳ್ತೀನಿ. ನನಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ಓಪನ್ ಆಗಿ ಹೇಳ್ತೀನಿ, ಇಲ್ಲಿ ಯಾರು ರಾಜ್ಕುಮಾರ್ ಫ್ಯಾನ್ಸ್ ಇದ್ರೆ ಪರವಾಗಿಲ್ಲ, ನಂಬರ್ ಹಾಕ್ತೀನಿ, ನೀವು ನನ್ನ ನೋಡೋದು ಕೊಲೆ ಮಾಡಿದ್ರು ಪರವಾಗಿಲ್ಲ. ಪುನೀತ್ ಫ್ಯಾನು ಯಾರೋ, ರಾಜ್ಕುಮಾರ್ ಒಬ್ಬ ಅಯೋಗ್ಯವನು ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನೂ ಮೇಂಟೈನ್ ಮಾಡಿದವನು ಅವನು, ಅದು ಎಲ್ರಿಗೂ ಗೊತ್ತಿರೋದು, ನಾನೇನು ಹೇಳಕ್ ಹೇಳೋದು ಬೇಡ. ಹ್ಞೂ ವಿನೋದ್ ರಾಜ್ಕುಮಾರ್ ಯಾರ ಮಗ? ಲೀಲಾವತಿ ಮಗ. ನ್ಯಾಯ ಸಿಗ್ತಾ? ಏನೂ ಇಲ್ಲ, ಅಷ್ಟೇ ಅಲ್ವಾ? ಇನ್ಯಾರು ರಾ ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಡ್ಕೊಂಬಂದು ಹೊಡೆದು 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 ಕೈ ಕಾಲಾಡು ಲ್ಯಾಪ್ಸ್ ಆಯಿತು. ಶಿವರಾಜ್ ಕುಮಾರು ಶಿವರಾಜ್ ಕುಮಾರು ನಮ್ಮ ಶಿವಮೊಗ್ಗ ಚಿಕ್ಕಮಗಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಆ ಜೇನ್ಗೂಡಿಗೆ ಒಂದು ಕಲ್ಲು ಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ, ಸೋಳೆ ಮಕ್ಕಳು ಇವರು ಅಂತೇಳಿ ಕನ್ನಡದವರಿಗೆ. ಮೊನ್ನೆ ಕಮಲ್ ಹಾಸನ್ ವಿಷಯದಲ್ಲಿ ನೋಡಿರ್ಬೋದು, ಪಕ್ಕ ಕೊಂಗವನು, ಲೋಫರ್ ಅವನು, ಅವನ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ವಿಷ್ಣುವರ್ಧನ್ ಸ್ಮಾರಕನ ಹೊಡಿಬೇಕಾದ್ರೆ ಮನ್ಸಾದ್ರೆ ಹೆಂಗೆ ಬಂದ್ರಿ? ಛೇ, ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆ ಎಲ್ಲ ಈ ವಿಡಿಯೋದ ಮೂಲಕ ಎಲ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ನಂಬರ್ ಹಾಕ್ತಿದ್ದೀನಿ. ವಿಷ್ಣುವರ್ಧನ್ ಫಾಲೋವರ್ ಯಾರ್ಯಾರು ಇದ್ದೀರಿ ನೀವು ನನಗೆ ಕರೆ ಮಾಡಿ, ಅಥವಾ ನಿಮ್ಮ ಯಾರೋ ತುಕಾಲಿ ನನ್ನ ಮಕ್ಕಳು ರಾಜ್ ಫ್ಯಾಮಿಲಿಯವರು ಯಾರು ಇದ್ದಾರೆ ಅವರು ಕಾಲ್ ಮಾಡಿ. ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ. ನೀವು ನನ್ನನ್ನು ಕೊಂದರೂ ಪರವಾಗಿಲ್ಲ, ಅಥವಾ ವಿಷ್ಣುವರ್ಧನ್ ಸೇನೆಯವರು ನನ್ನ ತಲೆ ಮೇಲೆ ಇಟ್ಕೊಂಡ್ರೂ ಪರವಾಗಿಲ್ಲ, ಎರಡಕ್ಕೂ ನಾನು ಬಗ್ಗಲ್ಲ, ಸಮಾನವಾಗಿರ್ತೇನೆ, ಕುಗ್ಗದೂ ಇಲ್ಲ ಹಿಗ್ಗದೂ ಇಲ್ಲ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಒಂದೇ ಮಾತ್ರ, ಭಾರತ್ ಮಾತಾ ಕಿ ಜೈ.